ಸ್ನೇಹಿತರೆ, 3 ಟೈಮ್ ಈ ಥರ ಇರುತ್ತೆ ಊಟ. ನೋಡಿ, ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ರೋಡಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳನ್ನ ಕರೆತಂದು ಒಂದು ಸಣ್ಣದಾಗಿ ತಂದೆ ತಾಯಿ ನೆನಪಿನಲ್ಲಿ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದೀವಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ದಿನದ ಊಟದ ಸಂದರ್ಪಣೆ ಆಗುತ್ತೆ ನಿಮ್ಮಿಂದ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರೂ ಶೇರ್ ಮಾಡಿಕೊಟ್ರೆ ನಮ್ಮ ದೇವರ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿಕೊಡಿ ಪ್ಲೀಸ್. ನಮ್ಮ ದೇವರ ಮಕ್ಕಳು ನೋಡಿ ದಿನನಿತ್ಯ ಊಟ ಮಾಡುವ ಜಾಗ, ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಇಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ಅಂದರೆ ಈ ಆಶ್ರಮ ಬಂದು ಸ್ನೇಹಿತರೆ ಪೇಮೆಂಟ್ ಆಶ್ರಮ ಅಲ್ಲ, ಅನಾಥಾಶ್ರಮ. ದೇವರ ಮಕ್ಕಳಿಗಾಗಿ ಒಂದು ಸಣ್ಣದಾಗಿ ಮಾಡಿರುವ ಆಟೋ ಡ್ರೈವರು ಒಂದು ಸೇವೆ ಇದು. ಚಿಕ್ಕದಾಗಿ ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂದ್ರೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಮಾತ್ರ ಆಗೋದು ಸ್ನೇಹಿತರೆ. ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿಕೊಡಿ. ನೀವು ಶೇರ್ ಮಾಡಿಕೊಟ್ರೆ ಏನಪ್ಪ ಉಪಯೋಗ ಆಗುತ್ತೆ ಅಂದರೆ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ದಿನದ ಊಟದ ಖರ್ಚಾಗುತ್ತೆ. ನೀವೆಲ್ಲ ಹೆಲ್ಪ್ ಮಾಡ್ಬೋದು. ದಯವಿಟ್ಟು ನೋಡಿ, ಈ ರೀತಿ ಇರುತ್ತೆ. ಯಾರು ನೀರು ಚೆಲ್ಲಿದ್ದು? ಒರೆಸ್ಬಿಡೋದು ಚೂರು ಚೀಲ ಎತ್ಕೊ, ಚಿಕ್ಕದಾಗಿ ಚೀಲ ಎತ್ಕೊ ಒರೆಸ್ಬಿಡೋದು. ದಯವಿಟ್ಟು ಇಂಥವ್ರಿಗಾಗಿ ಏನಾದರೂ ಒಂದೊಂದು ಸಹಾಯ. ಯಾಕಂದರೆ 3 ಟೈಮು ಅಡುಗೆ ಮಾಡ್ಬೇಕಂದ್ರೆ ತುಂಬ ಕಷ್ಟ ಸ್ನೇಹಿತರೆ. ಅಡುಗೆ ಮಾಡೋದಕ್ಕೂ ಗ್ಯಾಸು ಕೂಡ ಇಲ್ಲ ಸ್ನೇಹಿತರೆ, ಒಲೆಯಲ್ಲಿ ಅಡುಗೆ ಮಾಡೋದು. ಯಾರಾದರೂ ದಯವಿಟ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿಕೊಡಿ ಪ್ಲೀಸ್. ನಿಮ್ಮ ಕೈಲಿ ಮುಗ್ದು ಬೇಡ್ತಾ ಇದ್ದೀನಿ. ಅಂದರೆ ಇವರೆಲ್ಲ ಪೇಮೆಂಟ್ ಕೊಟ್ಟು ಸೇರ್ಕೊಂಡಿರೋರಲ್ಲ, ರೋಡಲ್ಲಿ ಇರ್ತಕ್ಕಂಥ ಜನರನ್ನು ಕರೆದು ತಂದು ಬಂದು ಸಾರ್ವಜನಿಕರ ಸಂಪರ್ಕದಲ್ಲಿ ಮತ್ತು ಅಥವಾ ನಮ್ಮ ಪೊಲೀಸರು ಕಳಿಸ್ಕೊಟ್ಟಾಗ ಹೋಗಿ ಕರ್ಕೊಂಡ್ಬಂದಿರ್ತೀವಿ. ಅಂಥವ್ರಿಗೆ ಕರೆತಂದು ಈ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದೀವಿ. ಈ ವಿಡಿಯೋನ ಎಲ್ಲರೂ ನೋಡ್ಬೋದು. ಪ್ರತಿಯೊಬ್ಬರು ಮನೆ ಮನೆಗೂ ತಲುಪೋ ಥರ ಮಾಡಿ. ಒಬ್ಬ ಆಟೋ ಡ್ರೈವರು ಈ ಬಿಲ್ಡಿಂಗ್ ಬಾಡಿಗೆ ಪಡೆದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಕೇವಲ ಇನ್ನು 6 ತಿಂಗಳು ಟೈಮ್ ಇದೆ. ಈ ಬಿಲ್ಡಿಂಗು ಕೂಡ ಖಾಲಿ ಮಾಡಿಕೊಡ್ಬೇಕು. ಜಾಗನೂ ಬೇರೆ ಕಡೆ ಹುಡುಕ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಇರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಕಮೆಂಟ್ ಮೂಲಕ ತಿಳಿಸಿ. ಒಬ್ಬ ಆಟೋ ಡ್ರೈವರ್ ಆಗಿ ಒಂದು ಸಣ್ಣದಾಗಿ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ.
ಇಲ್ಲೇ ಊಟ ಮಾಡೋದು, ಇಲ್ಲೇ ನೆಲ ಒರೆಸೋದು, ಕಸ ಗುಡಿಸೋದು, ಇಲ್ಲೇ ಮಲಿಕೊಳ್ಳೋದು ಸ್ನೇಹಿತರೆ. ಚಿಕ್ಕದು ಜಾಗ, ಇರೋ ಜಾಗದಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆ ನೋಡಿ ವಯಸ್ಸಾದ ವೃದ್ಧರು ತುಂಬ ಜನ ಇದ್ದಾರೆ ನಮ್ಮಲ್ಲಿ. ಅಂಥವ್ರಿಗಾಗಿ ನಿಮ್ಮ ಕೈಯಲ್ಲಾದ ಹೆಲ್ಪ್ ಮಾಡ್ಬೋದು. ನಮ್ಮ ಸಹಾಯವಾಣಿ ಸಂಖ್ಯೆಗೆ ಕೂಡ ಕರೆ ಮಾಡ್ಬೋದು. ಶಿವ ಎತ್ಕೋ ಬಾ, ಆಯ್ತಾ ಕಣೋ, ನೀಟಾಗಿ ನೀಟಾಗಿ ಎತ್ಕೋ ಬಾ ಶಿವ. ಎಲ್ಲಾರು ಕೈ ಮುಗಿರಿ, ಕೈ ಮುಗಿರಿ, ಎಲ್ಲಾರು ಕೈ ಮುಗಿರಿ.
ಹೇಳಿ ಜೋರಾಗಿ.
ಅಪ್ಪ ಇರೋ, ಇರಪ್ಪ, ಅಲ್ಲಿ ಜಾಗ ಇಲ್ಲ, ಅಲ್ಲಿ ಜಾಗ ಇಲ್ಲ, ಅದು ಫುಲ್ ಹಿಂದಕ್ಕೆ ಜರ್ಗಪ್ಪ ಮಂಜಣ್ಣ, ಮಂಜಣ್ಣ ಜರ್ಗು, ಜರ್ಗ್ ಮಂಜಣ್ಣ, ಜರ್ಗ್ ಮಂಜಣ್ಣ, ಹಿಂದಕ್ಕೆ ಹಿಂದಕ್ಕೆ ಜರ್ಗು. ತೋಸಿಪ್ ತೋಸಿಪ್ ಜರ್ಗು, ಒಂದ್ ಸ್ವಲ್ಪ ಸ್ವಲ್ಪ ಜರುಗು. ಸಿದ್ದಪ್ಪ ಜರಿಕೋ. ಆ ಬೆಡ್ಶೀಟ್ ಕೊಡೋಣ, ಊಟ ಮಾಡ್ಬೇಕಾದ್ರೆ ಬೆಡ್ಶೀಟ್ ಇರಬಾರ್ದು, ಕೊಡೋಣ ಇಲ್ಲಿ. ಏ ಕೊಡಪ್ಪ, ಏ ಹ್ಞೂ ಥಾಲ ಥಾಲ, ಹ್ಞೂ ಥಾಲ ಕಣಪ್ಪ, ಕೊಡಪ್ಪ ಇಲ್ಲಿ.
থালা থালা
ಊಟ ಮಾಡ್ಬೇಕಾದ್ರೆ ತೆಗಿಯಪ್ಪ ಇವೆಲ್ಲ ತೆಗಿ.
থালার চটটা,
ಹ್ಞೂ ಥಾಲ ಸುತ್ತ. ನೀನು ಆಚೆ ಕಡೆ ಇದ್ದಾಗ ವಿಚಿತ್ರ, ಇಲ್ಲಿ ಬಂದ್ಮೇಲೆ ನಮ್ಮ ಜೊತೆ ಚೆನ್ನಾಗಿರ್ಬೇಕು.
থালার চটটা।
ಹ್ಞೂ ತಾಲ ಸುಟ್ಟ, ಹ್ಞೂ ಹ್ಞೂ, ಚಿನ್ನ ಬೆಳ್ಳಿ ಅಂತ ಸ್ನೇಹಿತರೆ. ತೆಗೀದು ಬೆಡ್ಶೀಟ್ ತೆಗಿ,
আচ্ছা, এটা গাড়ি দিতে হয়,
ತೆಗೀದು.
এটা গাড়ি দিতে হয়।
ಹ್ಞೂ ಇದು ತೆಗಿ ಬಿಡು, ಇದು ತೆಗಿ,
থাম, দৌড়, এটা গাড়ি দিতে হয়,
ತೆಗೀದು.
এটা গাড়ি দিতে হয়।
ಚಕಬಲಾಕ್ ಆಯ್ತು, ಚಕಬಲಾಕ್ ಆಯ್ತು. ಏ ಸಿದ್ದಪ್ಪ ನೋಡಿ ಸ್ನೇಹಿತರೆ, ಈ ತರ ನಮ್ಮ ಆಶ್ರಮದಲ್ಲಿ ಇಂಥ ಇಂಥ ವ್ಯಕ್ತಿಗಳನ್ನ ಕರೆತಂದು ರೋಡಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ನೋಡ್ಕೊಂಡು ಹೋಗ್ತದೆ ನೋಡಿ.
ए भाई, ऐसे बैठा,
ಅದು ಬೆಡ್ಶೀಟ್ ತೆಗಿ ಅಂದ್ರು ತೆಗಿಲಿಲ್ಲ. ಚಕಬಲಾಕು ಆಯ್ತು, ಕೂತ್ಕೋ.
ऐसे बैठा।
ಅಸೆ ಬೇಟೋ ಭಯ್ಯ, ಬೇಟೋ ಕುಳ್ಳಪ್ಪ, ಒಂದ್ ಸ್ವಲ್ಪ ಜರ್ಗು, ಜರ್ಗ ಕಡೆ ತಟ್ಟೆ ಹೇಳ್ಕೊ, ಹಂಗೆ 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 ಕುತ್ಕೋಬೇಕು.
ಎಲ್ಲಿ ಹಂಗೆ ಹಂಗೆ ಹಿಡ್ಕೊ, ಪರವಾಗಿಲ್ಲ. ಈ ಕಡೆ ಹಾಂ, ಕೈ ಮುಗಿ.
ಇಲ್ಲಿಕೋ ಇಲ್ಲಿಕೋ ಸಿದ್ದಪ್ಪ. ಪ್ರಾರ್ಥನೆ ಆದ್ಮೇಲೆ ಕೊಡಿ ಅಂತ ಊಟ. ಏನ್ ಹೇಳು ಅಪ್ಪ, ಕೈ ಮುಗ್ದಿ ಪ್ರಾರ್ಥನೆ ಆದ್ಮೇಲೆ ಊಟ ಕೊಡೋದು. ನೋಡಿ, ಎಲ್ಲೊಬ್ರು ತಾತಂಗೂ ಪ್ರಾರ್ಥನೆ ಆದ್ಮೇಲೆ ಊಟ ಕೊಡೋದು ನಮ್ಮ ಆಶ್ರಮದಲ್ಲಿ ಸ್ನೇಹಿತರೆ. ಯಾಕಂದ್ರೆ ಒಂದೊಂದು ಹೊತ್ತು ಊಟಕ್ಕೂ ಪರದಾಡ್ತಾ ಇದ್ದೀನಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೋಸ್ಕರ, ಇಂಥವ್ರಿಗೆಗೋಸ್ಕರ. ಯಾಕಂದ್ರೆ ನಾವು ಒಂದು
ಪ್ರಾರ್ಥನೆ ಕರ್ನ.
ಕೈ ಮುಗಿರಿ ತೋಸಿಪ್, ಕೈ ಮುಗಿ, ಕೈ ಮುಗಿ. ಮಾಮು, ಮಾಮು, ಕೈ ಮುಗಿ, ಮಾಮು, ಕೈ ಮುಗಿ. ಕೈ ಮುಗಿ ಊಟ ಕೊಡೋರ್ಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಪರವಾಗಿ ಎಲ್ಲರ ಹತ್ರ ನಾನು ಬೇಡ್ತಾ ಇದೀನಿ. ಹೇಳ್ಕೊಡ್ ಭಯ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು. ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ. ಅನ್ನಪೂರ್ಣ ಸೂರ್ಯ ನಮಃ. ಊಟ ಮಾಡಿ.
ಸಿದ್ದಪ್ಪ, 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 ಈ ತಟ್ಟೆ ಇರು ಇರು ಇರು, ಈ ತಟ್ಟೆ ಏನ್ ಮಾಡ್ತೀ? ನೋಡಿ ಸ್ನೇಹಿತರೆ, ಈ ತರ ಪ್ರಾರ್ಥನೆ ಆದ್ಮೇಲೆ ಊಟ ಕೊಡೋದು ಸ್ನೇಹಿತರೆ. ಕೆಲವರು ಬೇಗ ಬೇಗ ತಿನ್ಬಿಡ್ತಾರೆ, ಮತ್ತೆ ಅವ್ರಿಗೇನು ಗೊತ್ತ, ಯಾಕಂದ್ರೆ ನಾವು ಹೇಳೋದು ಅರ್ಥ ಆಗಲ್ಲ. ದಿನನಿತ್ಯ ಇದೇ ರೀತಿ ಸ್ನೇಹಿತರೆ, ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ಚಿಕ್ಕದಾಗಿ, ಒಂದು ಸಣ್ಣದಾಗಿ ಸಹಾಯನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ಒಳ್ಳೇದಾಗ್ಲಿ. ಇವರ ಫ್ಯಾಮಿಲಿ ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೋಸ್ಕರ ಕೇಳ್ತಾ ಇದ್ದೀನಿ. ಇಲ್ಲಿರೋರು ಯಾರಾದರೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮಕ್ಕಳು, ಮೊಮ್ಮಕ್ಕಳು ಯಾರಾದರೂ ಇದ್ರೆ, ಇಷ್ಟು ಜನರಲ್ಲಿ ಯಾರಾದರೂ ಬಂದು ನೋಡಿ, ಮಖ ನೋಡ್ಕೊಳ್ಳಿ. ದಯವಿಟ್ಟು ಬಂದು ಕರ್ಕೊಂಡೋಗಿ, ಮತ್ತೆ ಒಂದ್ಸಲ ಬಂದು ಭೇಟಿ ನೋಡಿ. ಯಾರ್ಯಾರು ನಿಮ್ಮ ಫ್ಯಾಮಿಲಿ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ನೋಡಿ, ಬಂದು ಕರ್ಕೊಂಡೋಗಿ. ವಯಸ್ಸಾದ ಈಗ 30 ಜನ ಆಗಿದ್ದಾರೆ ಸ್ನೇಹಿತರೆ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಚಿಕ್ಕದಾಗಿ ಸೇವೆನ ಮಾಡ್ಕೊಂಡು ಹೋಗ್ತಾ ಇದೀನಿ. ಎಲ್ಲರನ್ನು ಅವ್ರವ್ರ ಮನೆಗೆ ಕಳಿಸ್ಬೇಕಂತ ಆಸೆ, ಆದ್ರೆ ಅವ್ರವ್ರ ಫ್ಯಾಮಿಲಿ ಬಂದು ಕರ್ಕೊಂಡು ಹೋಗಲ್ಲ. ಯಾಕಂದ್ರೆ ಊರು ಯಾವುದು, ಅಡ್ರೆಸ್ ಯಾವುದು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಕೆಲವೊಂದೊಮ್ಮೆ ಸುಳ್ಳು ಹೇಳ್ತಾರೆ ಇವರು ಅಡ್ರೆಸ್ಸು. ಕೆಲವರು ವಿಡಿಯೋ ನೋಡಿದ್ರು ಕೂಡ ಹಾಗೆ ಸುಮ್ಮನೆ ಇರ್ತಾರೆ. ಏನ್ ಮಾಡೋಣ ಸ್ನೇಹಿತರೆ? ಯಾಕೆಂದ್ರೆ ಒಂದು ಚಿಕ್ಕದಾಗಿ ಒಂದು ಸೇವೆ ಮಾಡ್ಕೊಂಡು ಹೋಗ್ತೀವಿ. ಸಪೋರ್ಟ್ ಮಾಡಿ. ನಮಸ್ಕಾರ. ಯಾರಾದರೂ ರೇಷನ್ ದಿನಸಿ ಸಾಮಗ್ರಿಗಳು ಕೊಡ್ಸೋರು.
ಸಾಂಬಾರ್ಗೆ ಹಾಕುವ ಪದಾರ್ಥಗಳು ಯಾರಾದರೂ ಕೊಡಿಸ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಊಟ ಮಾಡ್ತಾ ಇದಾರಲ್ಲ ಸ್ನೇಹಿತರೆ, ದಿನನಿತ್ಯ 3 ಟೈಮ್ 4 ಟೈಮ್ ಒರೆಸ್ಬೇಕು. ಊಟ ಮಾಡಿದ್ಮೇಲೆ ಯಾರಾದರೂ ಪೆನಾಲ್ ಆದರೂ ಕೊಡಿಸ್ಬೋದು. ದಯವಿಟ್ಟು ದಿನಕ್ಕೆ 1 ಲೀಟ್ರ್ 1.5 ಲೀಟ್ರ್ ಪೆನಾಲ್ ಆಗುತ್ತೆ. ದಯವಿಟ್ಟು ಯಾರಾದರೂ ಒಂದು ಹೆಲ್ಪ್ ಮಾಡಿ, ಒಂದು 10 ಲೀಟ್ರು 20 ಲೀಟ್ರು 30 ಲೀಟ್ರು ಪೆನಾಲ್ ತಂದು ಕೊಡಿ. ಇಲ್ಲಿ ದೇವರ ಮಕ್ಕಳಿಗಾಗಿ ಒಂದು ಚಿಕ್ಕದಾಗಿ ಒಂದು ಹೆಲ್ಪ್ ಕೇಳ್ತಾ ಇದ್ದೀನಿ, ಯಾರಾದರೂ ಸಪೋರ್ಟ್ ಮಾಡಿ ದಯವಿಟ್ಟು. ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಯಾರಾದರೂ ರೇಷನ್ನು ನಿಮ್ಮ ಕೈಲಾಗುವ ಒಂದು 5 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, 50 ರೂಪಾಯಿ ಆಗಲಿ ಸಹಾಯ ಮಾಡಿ, ಹೆಲ್ಪ್ ಮಾಡಿ. ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. AUTO GANGADHAR NELAMANGALA.